ಮರ ನೆಡಲು ಉತ್ತಮ ಸಮಯ 20 ವರ್ಷಗಳ ಹಿಂದೆ. ಎರಡನೇ ಅತ್ಯುತ್ತಮ ಸಮಯ ಈಗ. ಮರಕ್ಕೆ ಕತ್ತರಿಸುವುದು ಹೇಗೆಂದು ತಿಳಿದಿಲ್ಲದಿದ್ದರೆ ಗಾಳಿ ಅದನ್ನು ಕಲಿಸುತ್ತದೆ. ಒಬ್ಬ ಮಹಿಳೆ ನಿನ್ನನ್ನು ಪ್ರೀತಿಸದಿದ್ದರೆ ಅವಳು ನಿನ್ನನ್ನು ಸಹೋದರ ಎಂದು ಕರೆಯುತ್ತಾಳೆ. ಮಹಿಳೆಯನ್ನು ಎಂದಿಗೂ ನಂಬಬೇಡ, ನಿನ್ನ ಶತ್ರು ಜೊತೆ ಸಂಭೋಗ ಮಾಡು. ಪ್ರತಿ ರಾತ್ರಿ ತನ್ನ ಗಂಡ ಎಲ್ಲಿದ್ದಾನೆಂದು ತಿಳಿದಿರುವ ಏಕೈಕ ಮಹಿಳೆ ವಿಧವೆ. ನೀವು ಯಾರೊಬ್ಬರ ಕಾಲಿಗೆ ಚಿಕಿತ್ಸೆ ನೀಡಿದರೆ ಅವರು ಅದನ್ನು ತಪ್ಪಿಸಿಕೊಳ್ಳಲು ಬಳಸಿದರೆ ಆಶ್ಚರ್ಯಪಡಬೇಡಿ. ಹೆರಿಗೆ ವಾರ್ಡ್ನಲ್ಲಿ ಕನಿಯರಿಲ್ಲ, ದ್ವೇಷವನ್ನು ಗುಣಪಡಿಸುವ ಯಾವುದೇ ಔಷಧಿ ಇಲ್ಲ, ನೀರು ಶಾಂತವಾಗಿದೆ ಎಂಬ ಕಾರಣಕ್ಕೆ ಮೊಸಳೆಗಳಿಲ್ಲ ಎಂದು ಭಾವಿಸಬೇಡಿ. ಪ್ರೀತಿ ಮಳೆಯಂತೆ. ಅದು ಬೀಳುವ ಹುಲ್ಲನ್ನು ಆರಿಸುವುದಿಲ್ಲ. ರಸ್ತೆಯ ಬದಿಯಲ್ಲಿ ದ್ರಾಕ್ಷಿಯನ್ನು ಬೆಳೆಯುವವನು ಮತ್ತು ಸುಂದರ ಮಹಿಳೆಯನ್ನು ಮದುವೆಯಾಗುವವನು ಒಂದೇ ಸಮಸ್ಯೆಯನ್ನು ಹಂಚಿಕೊಳ್ಳುತ್ತಾನೆ. ಕೆಟ್ಟ ಕೆಲಸಗಾರನು ತನ್ನ ಉಪಕರಣಗಳನ್ನು ದೂಷಿಸುತ್ತಾನೆ. ತನ್ನ ಭೂಮಿಯ ಸುತ್ತಲೂ ಅಪರಾಧ ಮಾಡದವನಿಗೆ ಶತ್ರುಗಳಿಲ್ಲ. ಚಾಟಿಯ ಗುರುತುಗಳು ಹೋಗುತ್ತವೆ ಮತ್ತು ಅವಮಾನಗಳ ಪರಿಣಾಮಗಳು ಹೋಗುವುದಿಲ್ಲ. ಹೊಡೆಯಲು ಅಭ್ಯಾಸವಿಲ್ಲದ ಮಗು ನೀವು ಅವನನ್ನು ಮುಟ್ಟಿದರೆ ಅಳುತ್ತದೆ. ಕಿವುಡನಿಗೆ ಗುಡುಗಿನ ಸದ್ದು ಕೇಳಿಸದಿದ್ದರೆ ಅವನು ಮಳೆಹನಿಗಳನ್ನು ನೋಡುತ್ತಾನೆ. ಹಿಂಡಿನ ಸದಸ್ಯರು ಒಗ್ಗಟ್ಟಾಗಿದ್ದರೆ ಸಿಂಹ ಹಸಿವಿನಿಂದ ಮಲಗುತ್ತದೆ. ನಿನ್ನನ್ನು ಪ್ರೀತಿಸುವವನು ಪ್ರತಿದಿನ ನಿನ್ನನ್ನು ನೋಡುವವನಲ್ಲ, ಬದಲಾಗಿ ತನ್ನ ಹೃದಯದಿಂದ ನಿನ್ನನ್ನು ಹುಡುಕುವವನು. ನಿನ್ನನ್ನು ಪ್ರೀತಿಸುವವನು ನೋವುಂಟು ಮಾಡಿದರೂ ಸತ್ಯವನ್ನು ಹೇಳುತ್ತಾನೆ. ನೀನು ಎಲ್ಲಿ ಬಿದ್ದೆ ಎಂದು ಹುಡುಕಬೇಡ, ಆದರೆ ನೀನು ಎಲ್ಲಿ ಜಾರಿದೆ ಎಂದು ಹುಡುಕಬೇಡ. ಮುಚ್ಚಿದ ಪ್ರತಿ ಕಣ್ಣು ನಿದ್ರಿಸುವುದಿಲ್ಲ ಮತ್ತು ಪ್ರತಿ ತೆರೆದ ಕಣ್ಣು ನೋಡುವುದಿಲ್ಲ. ತನ್ನ ತಪ್ಪುಗಳಿಂದ ಕಲಿಯದವನು ನಾನು ಅವುಗಳನ್ನು ಪುನರಾವರ್ತಿಸುತ್ತೇನೆ. ಕುಟುಂಬವು ಮರದಂತೆ. ಅದು ಬಾಗಬಹುದು, ಆದರೆ ಅದು ಮುರಿಯಲು ಸಾಧ್ಯವಿಲ್ಲ. ಒಳ್ಳೆಯ ಹೆಂಡತಿಯನ್ನು ಹೊಂದಿರುವ ಪುರುಷನು ಎಂದಿಗೂ ರಸ್ತೆಯಲ್ಲಿ ಇರುವುದಿಲ್ಲ. ನಿನ್ನನ್ನು ಪ್ರೀತಿಸುವ ಯಾರಾದರೂ ನಿನ್ನನ್ನು ಬದಲಾಯಿಸಲು ಕೇಳುವುದಿಲ್ಲ, ಆದರೆ ನೀನು ಉತ್ತಮನಾಗಲು ಸಹಾಯ ಮಾಡುತ್ತಾನೆ. ಬುದ್ಧಿವಂತ ಪುರುಷನು ಬಾಯಿ ಖಾಲಿ ಮಾಡುವ ಮೊದಲು ತನ್ನ ತಲೆಯನ್ನು ತುಂಬಿಕೊಳ್ಳುತ್ತಾನೆ. ಕೋಪದ ಕ್ಷಣದಲ್ಲಿ ತಾಳ್ಮೆಯಿಂದಿರುವವನು 100 ದಿನಗಳ ದುಃಖದಿಂದ ರಕ್ಷಿಸಲ್ಪಡುತ್ತಾನೆ. ನಾಳೆ ಸೇರಿದೆ ಇಂದು ಅದಕ್ಕೆ ಸಿದ್ಧರಾಗುವ ಜನರಿಗೆ ಸೇರಿದೆ. ಒಬ್ಬ ಮಹಿಳೆ ಸಂಭೋಗದ ಸಮಯದಲ್ಲಿ ಕಿರುಚಿದರೆ ಅವಳು ಉದ್ರೇಕಗೊಂಡಿದ್ದಾಳೆಂದು ನಿಮಗೆ ತಿಳಿದಿದೆ. ಒಮ್ಮೆ ನೀವು ನಿಮ್ಮೊಂದಿಗೆ ನೀರನ್ನು ಒಯ್ಯುತ್ತೀರಿ, ನೀವು ಪ್ರತಿ ಹನಿಯನ್ನು ನೆನಪಿಸಿಕೊಳ್ಳುತ್ತೀರಿ. ಪ್ರಯತ್ನಿಸುವುದು ಮತ್ತು ವಿಫಲವಾಗುವುದು ಸೋಮಾರಿತನವಲ್ಲ. ಎಲ್ಲರೂ ಕುಡಿಯುವವರೆಗೂ ಸಿಹಿ ನೀರು ಬತ್ತಿ ಹೋಗುವುದಿಲ್ಲ. ಮಹಿಳೆಯ ಸೌಂದರ್ಯ ಅವಳ ಮುಖದಲ್ಲಿ ಇರುವುದಿಲ್ಲ. ನೀವು ಒಬ್ಬ ಮನುಷ್ಯನನ್ನು ಬೆಳೆಸಿದರೆ ನೀವು ಒಬ್ಬ ವ್ಯಕ್ತಿಯನ್ನು ಬೆಳೆಸುತ್ತಿದ್ದೀರಿ. ಮತ್ತು ನೀವು ಒಬ್ಬ ಮಹಿಳೆಯನ್ನು ಬೆಳೆಸುತ್ತಿದ್ದರೆ ನೀವು ಒಬ್ಬ ವ್ಯಕ್ತಿಯನ್ನು ಬೆಳೆಸುತ್ತಿದ್ದೀರಿ ಮತ್ತು ನೀವು ಒಬ್ಬ ಮಹಿಳೆಯನ್ನು ಬೆಳೆಸುತ್ತಿದ್ದರೆ ನೀವು ಇಡೀ ಕುಟುಂಬವನ್ನು ಬೆಳೆಸುತ್ತಿದ್ದೀರಿ. ವೃದ್ಧಾಪ್ಯದಲ್ಲಿ ಬಡವನಾಗಿರುವುದಕ್ಕಿಂತ ಯೌವನದಲ್ಲಿ ಬಡವನಾಗಿರುವುದು ಉತ್ತಮ.